ಹಾಯ್ ಹಲೋ ನನ್ನ ಎಲ್ಲ ಸ್ನೇಹಿತರಿಗೆ ಹಾಗೂ ಶಿಕ್ಷಕ ಬಾಂಧವರಿಗೆ ನಮಸ್ಕಾರಗಳು. ಈ ವಿಡಿಯೋದಲ್ಲಿ Recipient I ಡಿಯನ್ನು ನಾವು ಹೇಗೆ ಓಪನ್ ಮಾಡುವುದರ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತದೆ. ಮೊಟ್ಟ ಮೊದಲಿಗೆ ನಾವು ಯಾವುದಾದರೂ ಒಂದು ಬ್ರೌಸರನ್ನು ಓಪನ್ ಮಾಡಿಕೊಳ್ಬೇಕು. ಇಲ್ಲಿ ನೋಡಿ, ನಾವು ಫೈರ್ಫಾಕ್ಸ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ತಾ ಇದ್ದೀವಿ. ಇದರಲ್ಲಿ ಮೊಟ್ಟ ಮೊದಲನೇದಾಗಿ ಇಲ್ಲಿ ಕೆ ಜಿ ಐ ಡಿ ಎಂದು ಟೈಪ್ ಮಾಡಿ. ಅಲ್ಲಿ ಕೆಳಗಡೆ ಬರುವ K G I D login ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕೆ ಜಿ ಐ ಡಿ ಮೇಲೆ ಮತ್ತೊಮ್ಮೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಅಫಿಷಿಯಲ್ ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ಕೆ ಜಿ ಐ ಡಿ ಸಂಖ್ಯೆ ಕೇಳಿರುತ್ತೆ. ಆ ಕೆ ಜಿ ಐ ಡಿ ಸಂಖ್ಯೆಯನ್ನು ನೀವು ನಮೂದಿಸಬೇಕು. ಇಲ್ಲಿ ನೋಡಿ, ಇಲ್ಲಿ ನಮೂದಿಸ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡಿದ ತಕ್ಷಣ ಮೊಬೈಲ್ ನಂಬರ್ ಆಟೋಮೆಟಿಕ್ಕಾಗಿ ಮೊಬೈಲ್ ನಂಬರ್ ಬಂದಿರುತ್ತೆ. ಅಲ್ಲಿ ಅಥೆಂಟಿಕೇಷನ್ ಅಂತ ಐತಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತಾ ಅಂತಂದರೆ ಇಲ್ಲಿ ಒ ಟಿ ಪಿ ಹೋಗಿರ್ತದೆ ನಿಮ್ಮದು. ಅಲ್ಲಿ ಕೆ ಜಿ ಐ ಡಿ ಯಾವ ಸಂಖ್ಯೆ ಕೊಟ್ಟಿರ್ತೀರಿ ಆ ಸಂಖ್ಯೆ ಏನಾಗಿರ್ತದೆ, ಅದಕ್ಕೆ ಒ ಟಿ ಪಿ ಹೋಗಿರ್ತದೆ. ನಾವೇನು ಮಾಡ್ಬೇಕಂದ್ರೆ ಆ ಒ ಟಿ ಪಿ ಇಲ್ಲಿ ಎಂಟ್ರ್ ಮಾಡಬೇಕು. ಇಲ್ಲಿ ನೋಡಿ, ಒ ಟಿ ಪಿಯನ್ನು ಎಂಟ್ರ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಬರುವ ಕ್ಯಾಪ್ಚಾನು ಎಂಟ್ರ್ ಮಾಡಿ. ಇಲ್ಲಿ ನೋಡಿ, ನಾನು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಕ್ಯಾಪ್ಚಾ ಎಂಟ್ರ್ ಮಾಡಬೇಕು. ಈ ಕ್ಯಾಪ್ಚಾ ಎಂಟ್ರ್ ಮಾಡಿದ ತಕ್ಷಣ ಇಲ್ಲಿ ಕೊನೆಗೇನು ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ತಕ್ಷಣ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತದೆ. ಕರ್ನಾಟಕ ಸರ್ಕಾರ ಈ ರೀತಿ ಓಪನ್ ಆದ ತಕ್ಷಣ ಎಲ್ಲಿ ಮಾಡಬೇಕು, ಇಲ್ಲಿ ಮೂರು ಅಡ್ಡಗೆರೆಯ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ರೈಟ್ ಸೈಡಿಗೆ, ಸಾರಿ, ಈ ಕಡೆ ಲೆಫ್ಟ್ ಸೈಡಿಗೆ ಐತೆ ನೋಡಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಎಲ್ಲ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಓಪನ್ ಆದ ತಕ್ಷಣ ಇಲ್ಲಿ ನಮ್ಮದೆಲ್ಲ ಡೀಟೇಲ್ ಬಂದಿರುತ್ತೆ. ಇಲ್ಲಿ ಮೂರು ಗೆರೆ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಬ್ಯಾಂಕ್ ಡೀಟೇಲ್ ಅಂತ ಇಲ್ಲಿ ಬಂದಿರುತ್ತೆ. ಇಲ್ಲಿ ನೋಡಿ, ಬ್ಯಾಂಕ್ ಡೀಟೇಲ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಎಲ್ಲ ರೀತಿ ಓಪನ್ ಆಗಿ recipient I D, bank account, S B I, ನಮ್ದು ಯಾವುದು I F C ಕೋಡ ಎಲ್ಲ ಬಂದಿರುತ್ತೆ. ಇದು ಏನದ, ನಾವು ಈ Recipient I D ಕೇಳಿದ್ರೆ ಅಂತಂದ್ರೆ ನಾವೇನು ಮಾಡಬೇಕು, ಇದೇ ಒಂದು ಕಡೆ ನೋಟ್ ಮಾಡ್ಕೊಂಡು ಇಟ್ಕೋಬೇಕು. ನೋಟ್ ಮಾಡ್ಕೊಂಡು ಎಲ್ಲ ಕಡೆ ನಮಗೇನಾಗುತ್ತೆ ಅಂತಂದ್ರೆ ಇದು ಯೂಸ್ ಆಗ್ತಾ ಇರುತ್ತೆ. Recipient I D ನಾವೆಲ್ಲ ಬರೆದು ಇಟ್ಕೊಂಡ ತಕ್ಷಣ ಹಾಗೆ ಬಿಡಬಾರ್ದು. ನಾವು ಏನು ಮಾಡ್ಬೇಕಂತಂದ್ರೆ ಮತ್ತೆ ಲಾಗೌಟ್ ಆಗಬೇಕು. ಎಲ್ಲಿ ಅಂತಂದ್ರೆ ಈ ಕಡೆಗೆ ಕೊನೆಗೆ ನೋಡಿ, ಏನೋ ರೈಟ್ ಸೈಡಿಗೆ ನಿಮ್ಮ ಹೆಸರಿದೆ ನೋಡಲ್ಲಿ ಸಿಂಬಲ್, ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತಾ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಈ ರೀತಿ ಬಂದ ತಕ್ಷಣ ನಿಮ್ಮದ್ರ ಮೇಲೆ ಇಲ್ಲಿ ಹೆಸರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕಂಪಲ್ಸರಿಯಾಗಿ ಎಲ್ಲರೂ ಲಾಗೌಟ್ ಆಗಲೇಬೇಕು. ಇಲ್ಲಿ ನೋಡಿ, ಹಾಗೆಯೇ ಈ ನನ್ನ ಚಾನಲನ್ನು ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದಗಳು.